ಒಂಜಿ ಆಡಿಯನ್ಸ್ ಒಂಜಿ ಕಟ್ಟದ ಬರ್ಪುನ ಒಂಜಿ ರೀತಿ ಅವು ಔಟ್ಸ್ಟ್ಯಾಂಡಿಂಗ್.
3 ಗಂಟೆ ಹೇಗೆ ಹೋಗಿದೆ ಅಂತ ಗೊತ್ತಾಗಲ್ಲ.
ಒಂಜಿ ಆಣ ಅದು ಬುಲಿಪುನೇನು ಕಂಟ್ರೋಲ್ ಮನ್ಪರೆ ಆಯ್ಜಿ ಎಂಕ್ ಲಾಸ್ಟ್ ಸೀನ್ದ.
ಕಾಮಿಡಿಗೆ ಕಾಮಿಡಿ ಉಂಡು, ಸಂದೇಶಕ್ಕೆ ಸಂದೇಶ ಉಂಡು, ಬುಲಿಪೆರೆ ಬುಲಿಪೆರೆ ಉಂಡು. ಮಾತ್ರ ಒಂಜಿ ಮೈಲ್ಡ್ ಒಂಜಿ ಬಾರಿ ಶೋಕದ ನಾಟಕ ಅಂತ ಫೀಲ್ ಆಯ್ತು. ನಮ್ಮ ಮುಲ್ಲಡೆ ನಡತನ ಕತೆ ಅಂತ ಫೀಲ್ ಆಂಡ್.
ಬೊಂಬಾಟ್ ಸಿನಿಮಾ ತೂಪಿನಂಚಿನ ಮಾತ ತುಳು ಪ್ರೇಕ್ಷಕರ್ಗಳ ನಮಸ್ಕಾರ. ಯಾನ್ Suraj Mangaluru. ಇನಿ ಯಾನ್ ಕುಡ್ಲದ ಟೌನ್ ಹಾಲ್ಗೆ ಬೈದೆ, ಪುರಭವನಕ್ಕೆ. ಇಡೆಗ್ ದಾಯಗ್ ಬೈದೆ ಅಂದಕ್ಕೆ ಎನ್ನಾಗ ತುಳು ರಂಗಭೂಮಿದ ಪುಗರ್ತೆದ ನಾಟಕ ತಂಡ Lakumi ತಂಡ ಎಂಚಿನೊಂಡ ಐತ Lakumi ತಂಡದ ಕುಸಲ್ದ ಕಲಾವಿದರು. ಈ ಒಂಜಿ ತಂಡದ ಈ ವರ್ಷದ ಹೊಸ ನಾಟಕ ಆಂಟಿ ಬೊಕ್ಕ ಅಂಕಲ್ ಪಂಡದು ಒಂಜಿ ವಿಭಿನ್ನ ಟೈಟಲ್ ದೊಟ್ಟಿಗೆ ಒಂಜಿ ನಾಟಕ ನೀಸಲ ತುಳು ರಂಗಭೂಮಿಗೆ ಕೊರ್ತೇರು. ಸೊ ಈ ನಾಟಕದ ಐನು ಪ್ರದರ್ಶನ ಹಿಡಿದು ಆತನಿಗೆ ಒಂದಿನ ಆಜಿನ ಪ್ರದರ್ಶನ. ಸೊ ಇನ್ನು ಟೌನ್ ಹಾಲ್ ಈ ಶೋ ಒಂದು ದೀತೇರು. ಅಂಚೆನೆ ನಮ್ಮಲೈನ ಇಡೆಗ್ ಬೈದ. ಸೊ ನಾಟಕ ಎಂಚ ಆಪುಂಡು, ನಾಟಕದ ಕಲಾವಿದರು ಏರ್ ಮಾತ ಉಲ್ಲೇರು, ಅಕಲ್ಡಲ ಪಾತೆರ್ನ ಪ್ರಯತ್ನ ಮನ್ಪೆ. ಅಂಚನೆ ನಾಟಕ ತೂಯಿನ ಅಂಚಿನ ವೀಕ್ಷಕರು ಈ ಪರ್ಟಿಕ್ಯುಲರ್ ನಾಟಕದ ಬಗ್ಗೆ ದಾದ ಪನ್ಪೇರು, ಅಕನ ಅಭಿಪ್ರಾಯ ಎಲ್ಲ ಈ ವಿಡಿಯೋ ನಿಕುಲು ತುಯ್ಯರಲ್ಲರ್ ಬಲೆ. ಎಸ್, ನಮ್ಮೊಟ್ಟಿಗೆ ಅರವಿಂದ್ ಅಣ್ಣ ದಿಕ್ಕಿದ್ದಾರೆ. ಅರವಿಂದ್ ಅಣ್ಣ ನಮಸ್ತೆ, ಎಂಚೊಲ್ಲ?
ನಮಸ್ತೆ, ಯಾನ್ ಫೈನ್, ದೇವರ ದಯಟು.
ಎಸ್, ಈ ಸಲ ಖಂಡಿತ.
ಆಶೀರ್ವಾದೋಡು.
ಈ ಸಲ ಆಂಟಿ ಬೊಕ್ಕ ಅಂಕಲ್ ಒಂಜಿ ವಿಭಿನ್ನ ಟೈಟಲ್. ಇರೆಗ್ ಕಲಾವಿದೆತ್ ಒಂಜಿ ಆಡಿಯನ್ಸ್ ಆದ ಫಸ್ಟ್ ಆಂಟಿ ಬೊಕ್ಕ ಅಂಕಲ್ ಟೈಟಲ್ ಕೇನ್ನ ಮೆಟ್ಟಿಗೆ ಇರೆಗ್ ಎಂಚ ಎನಿಸಿನ?
ಎಂಕ್ ಫಸ್ಟ್ ಗಾಯನ ಇಂಚಿನ ಅಂದ್ ಕೇಂಡ ಇಂಚಿನ ಖಾಲಿ ಇಂಗ್ಲೀಷ್ ಪಂಡ ನಮ್ಮ ತುಳು ಡ್ರಾಮಾ ಅಂಚಾಯಿನೆಟ್ ಕೆಲವರು ಎಂಡ ಅಕಲ್ನಕಲ್ನ ಅಭಿಪ್ರಾಯ ಪಂಡ ಪ್ರತಿಯೊಂದು ಜನಕುಲಿಗೆ ಆಯನ ಅಭಿಪ್ರಾಯನು ಯಾಪಗುಲ ಪನ್ನೊಲಿ, ಅಕಲೆ ಹಕ್ಕುಂಡು. ಅಂಚಾದ ಪ್ರೇಕ್ಷಕರು ಎಂಡ ಕೇಂದ್ರ ಅವು ಇಂಚಿನ ಒಂದು ಆಂಟಿ ಅಂಕಲ್ ಐಕೆ ಪಂಡ ಆಂಟಿ ಅಂಕಲ್ ಅಂದ್ ಪನ್ಪುನವು ಅಕ್ಕಲಿಗೆ ಆ ಟೈಟಲ್ ಬೋರ್ಡ್ ಒಂದು ಆ ಸಬ್ಜೆಕ್ಟ್ ಅಂಚ ಉಂಡು, ಅಂಚಾದ ಅಕಲ್ ಸೆಲೆಕ್ಟ್ ಮಲ್ದೇರು. ಬೊಕ್ಕ ಎಂಕ್ಲೆಗೆಲ್ಲ ಉಪ್ಪುಂಡು ಎಂದಂಡ ಯಾನೊಂಜಿ ಕಲಾವಿದ ಇನಿ ಕೋಡೆ ಎಂದ್ ಬೈದಿನತ್ತು ಏತೋ ವರ್ಷಲ ಖಾಲಿ ಇಂಗ್ಲೀಷ್ ಶಬ್ದ ಅತ್ತ ನಮ್ಮ ನಡು ಐಕೆ ಎನ್ನ ಒಂಜಿ ಅನಿಸಿಕೆ ಬಂತೆ ಆಂಟಿ ಬೊಕ್ಕ ಅಂಕಲ್ ಅಪಗ ಬೊಕ್ಕ ಸೇರಿ ಪೆಟ್ಟಿಗೆ ಒಂಜಿ ಮೂಜಿ ಶಬ್ದ ಒಂಜಿ ಬೊಕ್ಕ ಇಂಚಿನ ಅಂದಕ್ಕೆ ನಮ್ಮ ತುಳುತ ವರ್ಡ್ ಮಿಡ್ಲ್ ಒಂಜಿ ಬತ್ತನೆ ಯಾನೆ ಎನ್ನ ಅನಿಸಿಕೆ ಪಂತೆ.
ಎಸ್, ನವೀನ ಅರವಿಂದ್ ಅಣ್ಣೆತ್ತೆ ತರ ತರತ ಪಾತ್ರಗಳೇನು ಪೂರ ಮಂತೊಂದು ಪೋವೊಂದುಲ್ಲೆರ್. ಈ ಟೈಟಲ್ ಕೇನ್ನ ಬೆಟ್ಟಿಗೆ ಜನಕ್ಲೆಗ್ ಒಂಜಿ ಕ್ಯೂರಿಯಾಸಿಟಿ, ಅರವಿಂದ್ ಅಣ್ಣೆ ಈ ಸಲ ವಾ ಒಂಜಿ ವೇಷಡ್ ವಾ ಒಂಜಿ ವಿಭಿನ್ನ ಗೆಟಪುಡು ಬರುವೇರು ಪಂಡದು.
ಜನಕ್ಕುಲು ಪಂಡ ಐಟ್ ನಿರೀಕ್ಷೆ ಮಲ್ಪ ಫಸ್ಟ್ಗೆ ಕಲಾವಿದೇರೆ ಪಂಡ ನಮ್ಮ ತಂಡದತ್ತು ಬೇರೆ ಕಲಾವಿದರ್ನಕುಲು ಜಿಂಜ ಜನ ಅಕಲೆಗೆ ಉಪ್ಪುಂಡು ಹೆಚ್ಚಿನ ಅಂಶ ಆಂಟಿ ಮೇರೆ ತೋಜೋಡು. ಕೆಲವರಿಗೆ ಉಪ್ಪುಂಡು ಆಂಟಿಲ ಅಂಕಲ್ ಮೇರೆನ ಮೇರೆ ಡಬಲ್ ರೋಲ್ ಮಲ್ತೊಂದುಲ್ಲೇರಾ ಇಂಚಿನ ಮತ್ತು ಅನಿಸಿಕೆ ಇತ್ತಂಡು. ಆಂಡ ಮೂಲ ಇಂಚಿನ ಅಂದಕ್ಕೆ ಆಂಟಿ ಅಂಕಲ್ ಪಂಡ ಸಬ್ಜೆಕ್ಟ್ ಸಂಬಂಧ ಪಂಡ ಯಾನ್ ಇಂಚ ಪಣಿಯರ ಬಲ್ಲಿ ಪಂಡ ಡ್ರಾಮಾ ತೂವೊಡು.
ನಮ್ಮ ಎಂಕಲ್ ಇತ್ತೆ ಒಂಜಿ ಪುದರ್ ಕೇಣ್ದ ಒಂಜಿ ಸ್ಥಾನ ಮುಟ್ಟುದ ಅಂದಾಂಡ ಕಾರಣ ಎಂಚಿನಂದು ಕೇಂಡ ರಂಗಭೂಮಿ.
ಖಂಡಿತ
ರಂಗಭೂಮಿ ಎಂಕ್ಲೆಗ್ ನುಪ್ಪು ಕೊಡ್ತೀನಿ ರಂಗಭೂಮಿ.
ಸತ್ಯ.
ಚಿತ್ರರಂಗ ಒಂದು ಪೂರ ಬೊಕ್ಕ ಐಡ್ದು ಬೊಕ್ಕ ಬೈದಿನ ಏತೋ ಮರ್ಗಿಲುಂಡು. ಯಕ್ಷಗಾನ ಎಂಕ್ ಯಕ್ಷಗಾನಲ ನುಪ್ಪು ಕೊಡ್ತುಂಡು, ಸೀರಿಯಲ್ ನುಪ್ಪು ಕೊಡ್ತುಂಡು, ಚಿತ್ರರಂಗ ಕೊಡ್ತುಂಡು, ಪೂರಲ ಮಾತ ಪ್ರೈವೇಟ್ ಚಾಲೆಂಜ್ ಕೊಡ್ತುಂಡು.
ಅಂದ
ಆಂಡ ಐತ ಒಟ್ಟುಗೆ ಯಾನು ಸುರೂಕು ಎನ್ನ ಓಟು ಇಂಚಿನ ಅಂದಕೇಂಡ ಮಲ್ಲ ಪಜ್ಜೆ ರಂಗಭೂಮಿ.
ಪಜ್ಜೆ ಮಲ್ಲ ಪಜ್ಜೆ ಖಂಡಿತ.
ಅಂಚಾದ ರಂಗಭೂಮಿಡ್ ವಾ ಪಾತ್ರಕುಲ ಸಹಿ ಪಂಡದು ಏನನ್ನು ಮಲ್ಪಾದೇರ್ ಜನಕುಲ್ಲ ಅಭಿಮಾನಿನಕುಲು ಮೆಚ್ಚಿದೇರು ಪ್ರತಿಯೊಂಜಿ ಪಾತ್ರನು. ಐಕೆ ತಕ್ಕ ಸ್ಕ್ರಿಪ್ಟ್ ಏರ್ ಬರೆಪೇರು ಅಕಲ್ Aravind Bolar ಗ್ ಬೋಡಾಯಿನಂಚಿನ ಪಾತ್ರಲೇನು ಬರೆತೇರು.
ಎಸ್, Lakumi ತಂಡದ ನಾಟಕ ಬನ್ನಿ ಬೆಟ್ಟಿಗೆ ಜನಕ್ಲೆಗ್ ಒಂಜಿ ಕ್ಯೂರಿಯಾಸಿಟಿ, ಒಂಜಿ ಸಬ್ಜೆಕ್ಟ್ ಆದಿಪ್ಪಡು, ಅಕುಲು ಕೊರ್ಪುನಂಚಿನ ಸಂದೇಶ ಆತ್ ಸ್ಟ್ರಾಂಗ್ ಆದುಪ್ಪುಂಡು ಪಂಡದು ತೂಯರೆ ಬರ್ಪುನಂಚಿನ ಆಡಿಯನ್ಸ್ ಈ ನಾಟಕದ ದಾದ ತಿಕ್ಕು ವಿಶೇಷ.
ಬಲೆ ಈ ನೆಟ್ಟಿಂಚಿನ ಅಂದಕೇಂಡ ಬೇತೆ ಬೇತೆ ಕತೆಕುಲು ಮತ ಬೈದಂಡು ಪೋತುಂಡು ಮಾತ. ಆ ನೆಟ್ಟಿಂಚಿನ ಅಂದಕೇಂಡ ಯಾನ್ ನೆತ್ತ ಬಗ್ಗೆ ಓಪನ್ ಪನೊಡು ಪಂಡ ಕೆಲವರಿಗೆ ನಮಕ್ ಜೋಕುಲು ಇಜ್ಜಿ ಪಂಡಿ ಪೆಟ್ಟಿಗೆ ನಮ್ಮ ದತ್ತ ಜೋಕ್ಲೆನ್ ಕನಪ ಸಾಂಕುವ. ಆಂಡ ನಮ್ಮ ಮನಸ್ಸುಲ ಒಂಜಿ ಉಪ್ಪುಂಡು ಆ ಜೋಕ್ಲೆಗ್ ನಮ್ಮ ಸತ್ಯ ಪನ್ಕನ ಬೊಡ್ಚಿ ನಮ್ಮ ಜೋಕುಲಾದೆ ಉಪ್ಪಾಡು ಅಂಚಿನ ಮಾತ ಉಪ್ಪುಂಡು. ಆಂಡ ಕಡೆ ಕಾನಗ ನಮ್ಮ ಎಲ್ಲ ನಮ್ಮ ಕಾಲ ಕರಿಂಡ ಆ ಜೋಕ್ಲೆಗ್ ತನ್ನ ಸ್ವಂತ ಅಪ್ಪೆಮ್ಮೆ ಏರಿಂದ ಒಂಜಿ ಕ್ವಶನ್ ಮಾರ್ಕ್ ಅದು ಒರಿಜ ಆ ಪೊರ್ತುಗು ಪನ್ಪುನಂಚಿನ ಸನ್ನಿವೇಶ ಎಲ್ಲ ಬರ್ಪುಂಡು.
ಖಂಡಿತ.
ಆ ಪಂಡಿನಲ್ಲೇ ಬೊಕ ತಪ್ಪ. ಮೋಕೆಯನ್ನು
ಅವೇ ನೆತ್ತ ತಿರ್ಲೆಂದು ಮನ
ಕಳೆಯೋಂಡ್ರೆ ಹೆಚ್ಚ ಪೊರ್ತುಜ್ಜಿಗೆ ಒಂಜಿ ಕ್ಷಣ ಯಾವುಂಡು ನೆಟ್ ಅಂಚ ಅದು ಪೋಪುಂಡು.
ಒಂಜಿ ಸತ್ಯ ಪಂಡ ಯಾವುದು. ಹ್ಮ್ ಹ್ಮ್ ಹ್ಮ್
ಆಂಡ ಬೊಕ್ಕ ಇಂಚಿನ ಅಂದಕೇಂಡ ಏರ್ಲ ಇಜ್ಜೇರಿಂದ ಅನಗ ಆ ಅಪ್ಪೆಮ್ಮೆನೆ ಬೋಡುಂದ ಪಂಡ ಆ ಅಪ್ಪೆಮ್ಮನಕ ಜೋಕುಲೆ ಆ ಮೋಕ್ಯ ತನಕ್ ಇಜ್ಜಂದಿನೇಕ ನೇನು ಸಾಂಕದಿನಿಂದತ್ ಎಂಕಲೆಗ್ ಜೋಕುಲು ಬೋಡು, ಆ ಜೋಕುಲ್ನ ಮೋಕೆಡ್ ಸಾಂಕ್ ಆ ಮೋಕ್ಯ ಓಡೆಗಲಾ ಪೋಪಿ ಅವು ಕಡೆ ಕಡೆಗೆ ಬತ್ತು ಮುಟ್ಟುಂಡು.
ಪ್ರೀತಿ ಬೋಡು.
ಅವೇನು ಈ ಡ್ರಾಮೊಡು ತೋಚ್ಪಾದೇರ್. ಅವು ಸೂಪರ್ ಸೀನ್. ಕ್ಲೈಮ್ಯಾಕ್ಸ್ ಅಂತೂ ಜನಕ್ಕುಲು ಜಿಂಜ ಲೈಕ್ ಮಲ್ದೇರ್. ಈ ಡ್ರಾಮಾದ ಆಂಟಿ ಅಂಕಲ್ ಪನ್ಪುನ ಕ್ಲೈಮ್ಯಾಕ್ಸ್ ಯಾನ್ ತೂತೆ ಜನಕುಲ್ಲ ಕಣ್ಣು ನೀರು ದೆಪ್ಪೇರು. ಅವು ಆನಗ ನಂಗೆ ಬ್ಲೆಸ್ಸಿಂಗ್ ಬೇತೆ ಬೊಡ್ಚಿ. ಅಕಲ್ ಕಣ್ಣು ನೀರು ದೆತ್ತನಲ್ಲ ನಂಗೆ ಬ್ಲೆಸ್ಸಿಂಗೆ, ಅಕಲ್ ಕೈ ತಾಟಿ ಬೊಟ್ಟೇರ್ನಲ್ಲ ಬ್ಲೆಸ್ಸಿಂಗೆ, ಅಕಲ್ ವಿಸಿಲ್ ಪಾಡೇರ್ನಲ್ಲ ಬ್ಲೆಸ್ಸಿಂಗೆ, ಅಕಲೆನ ಮೋನೆಡ್ ತೆಲಿಕೆ ಬತ್ತನಲ್ಲ ಎಂಕ್ಲೆ ಬ್ಲೆಸ್ಸಿಂಗ್.
ಎಸ್ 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 ಇತ್ತ ಮಸ್ತ್ ಸ್ಟೇಜ್ ನಿಗಲ್ ಮಿತರ ದುಪ್ಪರ ಅವಲ ಅಭಿನಯ ಕೊರ್ದಿಪ್ಪರು ಟೌನ್ ಹಾಲ್ಗ್ ಬರಿಯರ ನಂಗೆ ಪರ್ಸನಲ್ ಒಪಿನಿಯನ್ ಎಂಚ ಉಪ್ಪುಂಡು ಇರ್ನ?
ಅಂಚ ಟೌನ್ ಹಾಲ್ ಎಂಚಿನಲ ಪನ್ಲೆ, ಎಂಕ್ಲ ದುಂಬುದ ಟೌನ್ ಹಾಲ್ ಅತ್ತು. ದುಂಬುದ ಟೌನ್ ಹಾಲ್ ಎಂಚಿನ ಅಂದ್ ಕೇಂಡ ಎಂಕ್ಲೆಗ್ ಒಂದು ಎಂಕಲ್ನ ಇಲ್ಲಿ ಎಂಕಲ್ನ ಗರಡಿ ಎಂಕ್ಲೆಡೆ ಬರ್ಪುನಿಂದ್ ಪಂಡ ಐಕ್ ಕೇಂದ್ರ ಉಂತಾರ ಪತ್ತೆರೆ ಏರ್ಲ ಇಜ್ಜಿ, ಎಂಕಲ್ನನೇ ಇಲ್ಲಿ. ಆ ಟೈಮ್ ನಮ್ಮ ಯಾಪ ಮುಲ್ತ ಸ್ಟೇಜಿದ ಒಂದು ಪೋತುಂಡು ಐಡ್ದು ಪಕ್ಕ ಅಲ್ಪಡ್ದಾಡೆ ಉಂಡು. ದಾಯೆಗಂದ್ ಕುಡ್ಲಡ್ ಟೌನ್ ಹಾಲ್ ಉಂಡು ಪನ್ಪುನೊಂಜಿ ಆತೆ ಅತ್ತಂದೆ ಮಲ್ಲ ವಿಶೇಷತೆ ಇಜ್ಜಿ. ಬೊಕ್ಕ ಜನ ಒಂತೆ ಟೌನ್ ಹಾಲ್ ಬರ್ಪುನಂಚಿನ ಕಮ್ಮಿ ಆವೊಂದು ಬೈದುಂಡು. ದಾದಂದ್ ನನ ಜನಕುಲು ಟೌನ್ ಹಾಲ್ ಬರೋಡುಂದಾಂಡ ಮೇಯ್ನ್ ಎಂಚಿನ ಅಂದ್ ಕೇಂಡ ಟೌನ್ ಹಾಲ್ ಒಂಜಿ ಅಟ್ರಾಕ್ಷನ್ ಉಪ್ಪು.
ಬರೋಡುಂಡು ನನ್ನ ಜನಕ್ಕೆ.
ಅವು ಇತ್ತೆ ದಾದನ ದುಂಬಾಂಡ ಮೂಲು ಉಲಾಯಿ ಬತ್ತು ಕುಲ್ಲೊಂದಿತ್ತೆರ್ ಪತ್ತೊಂದಿತ್ತೆರ್ ಮಾತ. ಆಂಡ ಏತ್ ಕ್ಲೀನ್ ದೀಪುಲೆಕ ಮಲ್ತನಲ್ಲ ಕೆಲವರು ಅಂಚಿನಕ್ಲು ಉಪ್ಪೆರ್. ಆಂಡ ಎಂಚಿನ ಅಂದ್ ಕೇಂಡ ಕಲಾ ಮೂಲು ಟೌನ್ ಹಾಲ್ ಎಂಚಿನ ಪ್ರೋಗ್ರಾಮ್ ಉಂಡುಂದು ಪಬ್ಲಿಕ್ಗೆ ಕೆಲವು ಸರಿ ಗೊತ್ತುಪ್ಪುಜಿ. ನೆಟ್ಟೆನೆ ಪೋಪೆರ್, ನೆಟ್ಟೆನೆ ಬರ್ಪೆರ್. ಆಂಡ ಟೌನ್ ಹಾಲ್ ಐಕ್ ತಕ್ಕ ಈ ಸರಕಾರದ ಕೆಲವು ಮಾತ ರೂಲ್ಸುಲು, ಬ್ಯಾನರ್ ಪಾಡ್ರೆ ಬಲ್ಲಿ, ಅವು ಪಾಡ್ರೆ ಬಲ್ಲಿ, ಉಂದು ಪಾಡ್ರೆ ಬಲ್ಲಿ. ಅವು ಎಂಕ್ಲೆಲೆಕ್ಕಂದ್ರೆ ಕಲಾವಿದರಿಗೆ ಮಲ್ಲ ಪೆಟ್ಟು. ಕಲಾವಿದರ್ನ ಪಬ್ಲಿಸಿಟಿ ಎಂಚ ಆವೊಡೊಂದು ಕೇಂಡ ಬ್ಯಾನರ್ ಇದೆ, ಅವು ಬ್ಯಾನರ್ ಇನಿಕೋಡೆ ಬೈದಿನ ಅತ್ತು ಏತೋ ವರ್ಷ ಎಂಕಲ್ ಪುಟುನೇಡ್ ದುಂಬೆ ಎಂಕಲ್ ಮೈದಾಂಡ ಆಟ ಅಂದಾಂಡಿ ಪೆಟ್ಟಿಗೆ ಬ್ಯಾನರ್ ಪಾಡ್ದು ಎಂಕಲ್ ತೂತಿನ ಅಕಲ್. ಇತ್ತೆದಲ್ಲ ಇತ್ತೆದ ಕಮಿಷನರ್ ಬತ್ತದಾಯಿನಿ ಅತ್ತಂದಾಂಡ ಇತ್ತೆದ SP ಬತ್ತದಾಯಿನಿ ಅತ್ತು ಏತೋ ವರ್ಷ ಅವೇನಿತ್ತೆ ಉಂತಾವು ನಿಂದು ಪಂಡ ಅವು ಬಾರಿ ಬೇಜಾರಾಪುಂಡು.
ಎಸ್, ನಮ್ಮೊಟ್ಟಿಗೆ ನೀ ಗ್ರೀನ್ ರೂಮ್ ಏರುಲೇರಿಗೆ ನಂಗೆ ದಿನೇಶ್ ಸರ್ ನಮಗೆ ದಿಕ್ಕಿದ್ದೇರು. ಸರ್, ಸುರುಕದ್ ನಮಸ್ತೆ, ಎಂಚೊಲ್ಲರ್?
ಯಾನ್ ಸೌಖ್ಯ ಮಾತ್ರೆಗ್ಲ ಎನ್ನ ಪ್ರೀತಿ ದಿಂಜಿನ ಸೊಲ್ಮೆಲು.
ಎಸ್, ಇನ್ನು ವಿಶೇಷವಾದ ಆಂಟಿ ಬೊಕ್ಕ ಅಂಕಲ್ ಟೈಟಲ್ ಎನ್ನಗನೆ ದಾನ್ನ ಡಿಫ್ರೆಂಟ್ ನಾರ್ಮಲ್ ಅದು ಬೇತೆ ಬೇತೆ ರೀತಿಯ ಟೈಟಲ್ ಏನ್ ದೀಪೇರು. Aunty Uncle ನಾಟಕಗಳು ಒಂಜಿ ಇಂಚಿನ ಟೈಟಲ್ ದೀವಲ್ಲಿ ಅನ್ ನಮಕೊಂಜಿ ಕ್ವಶನ್ ಬರ್ಪುಂಡು ಆಡಿಯನ್ಸ್. ದಾದ ವಿಶೇಷತೆ ಆಂಟಿ ಬೊಕ್ಕ ಅಂಕಲ್ದ?
ಅವೇ ವಿಶೇಷತೆ ಇತ್ತೆ ಆಂಟಿ ಅಂಕಲ್ ಇಂದ ಇತ್ತಿ ಕೂಡಲೇ ಮಾತೆರ್ಲ ಅರವಿಂದ ನಡಕೇನುವೇರು ಈರ್ ಅಂಕಲ್ ಅಂದ್ ಇಜಿನ ಈರ ಆಂಟಿಯ ಎನ್ನಡಕೇನುವೇರು ಮಸ್ತ್ ಜನ ಆಂಟಿ ಎಂಚೊಲ್ಲರೆ ಡ್ರಾಮಾ ಎಂಚೊಂಡು ಎಂಡಕೇನು ದೇಬಂಡ ಎಂಕಲ್ ದುಂಬು ಯಾನ್ ಮಾಮಿ ಮಲ್ತದೆ ಅರವಿಂದ ಅಣ್ಣಗ ಮೇನ್ ಕ್ಯಾರೆಕ್ಟರ್ ಉಪ್ಪುಂಡು ಪನ್ಪಿನ ಒಂಜಿ ಜನಕ್ಲನ ಮನಸ್ಸುಡು ಒಂಜಿ ಕುತೂಹಲ ಉಪ್ಪುಂಡು. ಬಟ್ ಎಂಕ್ಲು ಈ ಡ್ರಾಮಾಡ್ ಎಂಕುಲು ಆಂಟಿ ಅಂಕಲ್ ಅಂತ ಖಂಡಿತ ಆತು ಒಂಜಿ ಎಡ್ಡೆ ವಿಷಯನೋ ಪಂಡ ಎಂಕ್ಲು ಮಾತಾ ಡ್ರಾಮೊಡ್ಲ ಎಡ್ಡೆಡ್ಡೆ ವಿಷಯಲು ಪಿದೈ ಬರ್ಪ ಪಂಡ ಒಂಜಿ ಸಾರಾಂಶ ಬೋರ್ಡು, ಕತೆ ಬೋರ್ಡು, ತಿರುಳು ಬೋರ್ಡು, ಜನಕ್ಲೆ ಸಂದೇಶ ಬೋರ್ಡು. ಆ ಮಟ್ಟಡ್ ಎಂಕ್ಲನ ಈ ಡ್ರಾಮಾಡ್ ಬಾರಿ ಲಾಯ್ಕದ ಒಂಜಿ ಟರ್ನಿಂಗ್ ಪಾಯಿಂಟ್ ಉಂಡು ಸ್ಟೋರಿ ಡಾವಡ್. ಕಾಮಿಡಿ ಇಡ್ಲಂಚನೆ ಎಂಕುಲು ಕಾಮಿಡಿ ಪೋರ್ಷನ್ ಉಲ್ಲ ಅರವಿಂದ ಅಣ್ಣೆಲ್ಲ ಯಾನ್ಲ ಕಂಡನಿ ಬೊಡೆದಿ ಅದು ಅವಲ ಕ್ರಿಶ್ಚಿಯನ್ದ ಅವೇನೊಂಜಿ ತೂವೆರೆನೆ ಒಂಜಿ ಪೊರ್ಲುಂದು ಪನೊಲಿ ಎಂಕ್ ಯಾನ್ ಮಸ್ತ್ ಎಂಜಾಯ್ ಮಲ್ತದ ಆ ರೋಲ್ ಮಲ್ತೊಂದುಲ್ಲೆ. ಜನಕ್ಲೆಗ್ ಬತ್ತ ತೂಪೊಡು ಬಂದ ಆಸೆ ಮಲ್ತೊಂದುಲ್ಲೆ.
ಎಸ್, Lakumi ತಂಡದ ನಾಟಕ ಬಂದಾಗ ಸಾಮಾಜಿಕ ಒಂಜಿ ಜಾಸ್ತಿ ಜಾಸ್ತಿ ಇಪ್ಪುಂಡು, ಎಡ್ಡೆ ಸಂದೇಶ ಉಪ್ಪುಂಡು. ಅಂಚ ಅದು ನೆಟ್ ಈ ಸಲ ಎಡ್ಡೆ ಸಂದೇಶ ಬೊಕ್ಕ ವಿಶೇಷತೆ ದಾದ ಉಪ್ಪುಂದು?
ಖಂಡಿತ ವಿಶೇಷ ಉಂಡು. ಎಂಕ್ಲೆನ ಈತ್ Lakumi ನಾಟಕಲ್ ಪಂಡ ಜನಕ್ಲೆನ ಒಂಜಿ ಮನಸ್ಸುಡು ಒಂಜಿ ಎಂಚಿನ ಪನ್ಪೆರ್ ಉಮೇದ್, ದಾದ ಉಪ್ಪು ದಾದ ಉಪ್ಪು ಈ ಸಲ ದಾದ ಮಲ್ಪೆರ್ ಸೆಟ್ಟಿಂಗ್ಸ್ ಆವಡ್ ಒಯ್ಟ್ಲ ಎಂಕ್ಲೆನ Kishor D Shetty ನಮ್ಮ ನಿರ್ಮಾಪಕರು ಒಯ್ಟ್ಲ ಕಮ್ಮಿ ಮಲ್ತಿಜಿ. ಅಂಚಿನ ಆರ್ಟಿಸ್ಟ್ ನಕ್ಲೆಗ್ಲ ಮಸ್ತ್ ಸಲುಗೆ ಪಂಡ ಏನೆಲ್ಲ ಮಲ್ಪೊಲಿ ಆತ್ ಫ್ರೀಡಮ್ ಕೊರ್ಪೇರು, ಓಲ ಸ್ಟ್ರಿಕ್ಟ್ ಇಜ್ಜಿ. ದಯ ಪಂಡ ಡ್ರಾಮಾಗ್ ಎಡ್ಡೆ ಆಪಿನಂಚಿನ ಪೊಣೆಪುನಂಚಿನ ಮಾತ ಕಲಾವಿದೆರೆಡ ಒಂಜಿ ಆರು ಹುರಿದುಂಬಿಸವನ ಒಂಜಿ ಕಲ ಒಂಜಿ ನಿರ್ಮಾಪಕರಿಂದು ಪನೊಲಿ. ಅಂಚಿತ್ತಿನ ಮಟ್ಟಡ್ ಈ ಸಲದ ನಾಟಕ ಎಂಕ್ಲೆನ 28ನೇ ನಾಟಕ Lakumi ತಂಡದ ಪೊರ್ಲುದ ನಾಟಕ ಅಂದ್ ಪನ್ಲಿ. ಹೆಂಗ್ ಮಸ್ತ್ ಖುಷಿಟ್ ಪನ್ಪೆ. ಏತೋ ಸಮಯದ ಬೊಕ್ಕ ಒಂಜಿ ಎಡ್ಡೆ ಒಂಜಿ ಚೇಂಜಸ್ ಅಂದ್ ಪನೊಲಿ ಈ ಡ್ರಾಮಾ ಆಂಟಿ ಅಂಕಲ್. ಖಂಡಿತ ಮಾತ್ರ ಇಲ್ಲ ನಿರೀಕ್ಷೆ ದೀದು ಬರಲಿ.
ಎಸ್, ಸಾವಿರಾರು ನಾಟಕದ ಪ್ರದರ್ಶನ ಎಲ್ಲ ಟೌನ್ ಹಾಲ್ ಕೊರ್ದಿತ್ತಾರೆ ಪಂದಾಂಡಲ ಟೌನ್ ಹಾಲ್ ಒಂಜಿ ಶೋ ಆಪುನೊಂದು ಪನ್ನಾಗ ಕಲಾವಿದರಿಗೆ ಒಂಜಿ ತರ ಮಾತಾ ರೀತಿದ ಕ್ಯಾಟಗರಿದ ಆಡಿಯನ್ಸ್ ಇಡೆ ಬರ್ಪೇರು, ನಾಟಕ ಬುಕಿಂಗ್ ಮನ್ಪುನಂಚಿನ ಆಯೋಜಕರ್ನಕುಲು ಬರ್ಪೇರು, ಮೀಡಿಯಾದಕುಲು ಬರ್ಪೇರು, ಪೂರೆರ್ಲ ಬರ್ಪೇರು. ಆ ಒಂಜಿ ಎಂಚೊಪ್ಪುಂಡ ಫೀಲ್ ಟೌನ್ ಹಾಲ್ ನಾಟಕ ಮನ್ಪುನಾಗ?
ಈ ಜಿಯಾನ್ ಬತ್ತದ ರಂಗಭೂಮಿಗೆ ಬತ್ತದ 45 ವರ್ಷ ಆವೊಂದು ಬತ್ತಂದ್ರೆ ಈತ್ ಸಮಯ 45 ವರ್ಷ ಅಂಡ ಒಂಜಿ ವರ್ಷ 2 ವರ್ಷದ ಪಾತಿರ್ನತೆ 45 ವರ್ಷ ಅಂಡಲ ಟೌನ್ ಹಾಲ್ ಪನ್ನಡ ಎಂಕ್ಲೆಗ್ ಒಂಜಿ ದೇವಸ್ಥಾನ ಇತ್ತಿನಕ ಕಲಾವಿದರೆಗ್ ಈ ಸ್ಟೇಜ್ಗೆ ಬತ್ತದ ಆ್ಯಕ್ಟ್ ಮಲ್ಪುನನೇ ಒಂಜಿ ಮಲ್ಲ ಪುಣ್ಯದ ಬೇಲೆ. ಮಸ್ತ್ ಆಸೆ ಮಲ್ತದ ಆ್ಯಕ್ಟ್ ಮಲ್ಪುನಂಚಿನ ಒಂಜಿ ವೇದಿಕೆ ಅಂದ್ ಪನೊಲಿ. ಮಸ್ತ್ ಜನಕ್ಲೆನ ಬ್ಲೆಸ್ಸಿಂಗ್ ಜಾಸ್ತಿ ಈ ಸ್ಟೇಜ್ ಉಪ್ಪುನಂಚಿನ ಕಳೆ ಎಂಕ್ಲೆನ ಮೇಯ್ಕ್ ಬರ್ಪುಂಡು, ಎಂಕ್ಲೆಗ್ ಒಂಜಿ ಉಮೇದು ಹುರುಪು ಬರ್ಪುಂಡು, ಎಂಕ್ಲೆ ಎಡ್ಡೆ ಮಲ್ತದ ಆ್ಯಕ್ಟ್ ಮಲ್ಪ. ಬೊಕ್ಕ ಟೌನ್ ಹಾಲ್ ಪಂಡ ಕುಡ್ಲಡುಪ್ಪುನಂಚಿನ ಒಂಜಿ ಕಲಾವಿದರ್ನ ಆಸ್ತಿಂದೇ ಪನೊಲಿ. ದಯಪಂಡ ಇತ್ತೆ ಬಾಡಿಗೆ ಜಾಸ್ತಿ ಆತಂದ್ರೆ ಟೌನ್ ಹಾಲ್ ಎಂಕ್ಲೆ ತಿಕ್ಕುಜಿ ಆಂಚಿನ ಪೂರ ಸಮಸ್ಯೆ ಇತ್ತನಲ್ಲ. ಟೌನ್ ಹಾಲ್ ಒಂಜಿ ನಾಟಕ ಪನ್ಪುನ ಮಾತ್ರೆಗಳು ಒಂಜಿ ಓ ಟೌನ್ ಹಾಲ್ ಎಂಕುಲ ಬರ್ಪ ಎಂಕುಲ ಬರ್ಪ. ಬಟ್ ಈ ಟೌನ್ ಹಾಲ್ ಪಂಡ ದಾದನ ಗೊತ್ತು ಎಂಕ್ಲೆಗ್ ಒಂಜಿ ಕಲಾವಿದರಿಗೆ ಒಂಜಿ ಅಟ್ರಾಕ್ಷನ್ the ಒಂಜಿ ವೇದಿಕೆ. ಈ ಡ್ರಾಮಡ್ ಎಂಕ್ಲೆಗ್ ಇನಿ ಮಲ್ತೊಂದುಲ್ಲ ಮಾತಾ ಕಲಾವಿದೆರ್ಲ ಟೌನ್ ಹಾಲ್ ಆ್ಯಕ್ಟ್ ಮನ್ಪೇರು ಆಸೆ ಮಲ್ಪೇರು. ಎಂಕುಲಂತೂ ಖಂಡಿತ ಆಸೆ ಮಲ್ಪ. ಟೌನ್ ಹಾಲ್ಡ್ ಶೋ ಆಪುಂಡ ದಾನ ಟೌನ್ ಹಾಲ್ ಮಲ್ತಾರೆ ಮಾತೆಲ್ಲ ಬರ್ಪೇರು ತುಲೆ. ಅಪಗ ಓ ಡ್ರಾಮಾ ಎಡ್ಡೆ ಉಂಡು, ಇದು ಸೂರಜ್ ಈರ್ ಬೈದಾರ್ ಡ್ರಾಮಾ ತೂಪರ್, ಇರ್ನ ಫ್ರೆಂಡ್ಸ್ ನಕ್ಲೆ ಪನ್ಪರ್ ಅವ್ರ ಡ್ರಾಮಾ ಎಡ್ಡೆ ಉಂಡು. ಎಂಕ್ಲೆಗ್ ಆ ಪಬ್ಲಿಸಿಟಿ ಎಲ್ಲ ಬೋರ್ಡ್ ಮೂಲ ಅವು ನಿಜವಾದ ಮುಖ್ಯ. ಇತ್ತೆದ ಈ ಕಂಪ್ಯೂಟರ್ ಡಿಜಿಟಲ್ ಯುಗಟ್ ಎಂಕ್ಲೆ ಪಬ್ಲಿಸಿಟಿ ಆಯ್ನಾತ್ ಬೋರ್ಡು. ದಯಪಂಡ ಒಂಜಿ ದುಂಬು ಒಂಜಿ ನಾಲೈನ್ ಟೀಮ್ ಇತ್ತಿನ ಇತ್ತೆ ಅಂಚತ್ತು ಪ್ರತಿ ಒಂಜಿ ಬಲೆ ತೆರಿಪಾಲೆ ಬತ್ತಿ ಬೊಕ್ಕ ಪ್ರತಿ ಒಂಜಿ ಆರ್ಟಿಸ್ಟ್ ನಕ್ಲೆಗ್ಲ ಒಂಜೊಂಜಿ ತಂಡ ನಲ್ಪ ಐವ ಚೌತಿ ದಪ್ಪಗ ಒಂಜಿ ಖಾಲಿ ಪೇಪರ್ ತೂಂಡ ಗೊತ್ತಾಪುಂಡು ಏತ್ ತಂಡದ ನಾಟಕಲು ಉಲ್ಲಾಂದ್. ಅಪಗನೆ ನಾಟಕ ಖಂಡಿತ ಮಸ್ತ್ ಉಂಡು. ಐಟ್ ಈ ಕಾಂಪಿಟೇಷನ್ ಯುಗಟ್ ನಂಗೆ ಟೌನ್ ಹಾಲ್ ಮಲ್ತನ ಮಸ್ತ್ ನಾಟಕಲು ತಿಕ್ಕುವ ಅತ್ತನ ಮಾತೆರ್ಲ ಬತ್ತದ ತೂದು ಎಂಕ್ಲೆನ ನಾಟಕನ ವಾ ಒಂಜಿ ಮಟ್ಟಡ ದೀಪೇರು ಎಂಚ ಉಂಡು ಒಂದು ಪನ್ಪೇರು ಅವು ಒಂಜಿ ನಿರೀಕ್ಷೆ ಉಂಡು ಎಂಕ್ಲೆ ಟೌನ್ ಹಾಲ್ ಖಂಡಿತವಾದ.
ಆಂಟಿ Boka ಅಂಕಲ್ ಇನ್ನಿತ ಪ್ರದರ್ಶನಕ್ಕೆ ಬಾರಿ ಎಡ್ಡೆ ಅವಡು ಜನಕ್ಲೆಗೆ ನಾಟಕ ಖಂಡಿತವಾದ್ಲ ಇಷ್ಟ ಆವು ಬಂದೆ ನನ್ನ ಅನಿಸಿಕೆ. All the best sir.
Yes, thank you. ಅಂಚನೆ ಮಾತಾ ಎಂಕ್ಲೆನ ಕಲಾವಿದ ಕಲಾಭಿಮಾನಿಲೇಡ ಎಂಕ್ಲೆನ ಈತನೇಟ ಬುಲೆಪಾದರ್ ಕಲಾವಿದರೆಗ ಆಸ್ತಿ ಪಂಡ ನಿಕ್ಲ್ನ ಪ್ರೀತಿ ಮಾತ್ರ, ಮೋಕೆ ಮಾತ್ರ, ಅಭಿಮಾನ ಮಾತ್ರ. ನಿಕ್ಕುಲ್ ಮಾತೆರ್ಲ ಎಂಕ್ಲೆನ Lakumi ತಂಡದ ಈ ಸಲದ ಆಂಟಿ ಅಂಕಲ್ ನಿಕ್ಲ್ನ ಊರುಡು ಗೊಬ್ಬಲೆಂದು ಪ್ರೀತಿಡು ಸ್ವಾರ್ಥ ದಿಂಜಿದ ನಿಕ್ಕಡಕ್ಕೆ ಏನಂದಿಲ್ಲ.
ದಯಪಂಡ ನೆಟ್ ಮಸ್ತ್ ಮೆಸೇಜ್ ಉಂಡು, ಅಂಚನೆ ಮಸ್ತ್ ಕಾಮಿಡಿ ಉಂಡು. ಅರವಿಂದ ಅಣ್ಣೆ ಸೂಪರಾದ ಆ್ಯಕ್ಟ್ ಮಲ್ತದೇರು. ಎಂಕುಲ್ಲ ಮಾತೆರ್ಲ ಎಡ್ಡೆ ಮಲ್ತದ ಅಭಿನಯ ಮಲ್ತದ. ಈ ಸಲ ಗೆಂದು ಎಂಕುಲು ಗೆಂದೊಡು ಪನ್ಪಿನ ಆಸೆ ಉಂಡು. ಐಕ್ ಮಾತೆರ್ನೆಲ್ಲ ಆಶೀರ್ವಾದ ಖಂಡಿತ ಬೋಡು. ಮಾತ್ರೆಗ್ಲ ಸೊಲ್ಮೆಲು.
ಎಸ್, ನಮ್ಮ ಒಟ್ಟಿಗೆ ಈ ಒಂಜಿ ನಾಟಕದ ರಚನೆ ಬೊಕ್ಕ ಡೈಲಾಗ್ ಬರೀತಿನಂಚಿನ ತುಳಸಿದಾಸ್ ಮಂಜೇಶ್ವರ್ ಸರ್ ನಮ್ಮ ಒಟ್ಟಿಗೆ. ಸರ್, ಸುರುಕದ ನಮಸ್ತೆ, ಎಂಚೊಲ್ಲರ್?
ಸೌಖ್ಯ, ಈರೆಂಚೊಲ್ಲರ್?
ಯಾನ್ ಸೌಖ್ಯ. ಆಂಟಿ ಬೊಕ್ಕ ಅಂಕಲ್ ಒಂಜಿ ಕತೆ ಬರೀತಿನಾರ್ ಈರ್, ಎಂಚ ಹೊಳ್ಳಿಂಡು ಆ ಒಂಜಿ ಕತೆ ಆದಿಪ್ಪಾಡು ಏಪದ ದಾದ?
ಇಜ್ಜಿ, ಮಸ್ತ್ ಆಂಟಿ ಅಂಕಲ್ ನಕ್ಲೆ ನಾನು ತೂತೆ. ಅವು ಓಲ್ದುದಿನ ಪಂಡ ಕೆಲವು ಫ್ಲ್ಯಾಟ್ ಪೂರ ಉಪ್ಪೇರು ಪಂಡ ಅಕ್ಲ ಜೋಕುಲು ಪೂರ ಪಿದೈ ಉಪ್ಪೇರು. ಅಕುಲು ಒಂಜಿ ರಿಟೈರ್ಡ್ ಲೈಫ್ದ ಎನ್ನ ಮೈಂಡ್ ಇತ್ತಿನಿ ರಿಟೈರ್ಡ್ ಲೈಫ್ದ ಒಂಜಿ ಆಂಟಿ ಅಂಕಲ್. ಅಂಚ ಒಂಜಿ ಮನಸ್ಸಿಗೆ ಒಂಜಿ ಬತ್ತುನ ಒಂಜಿ ರಿಟೈರ್ಡ್ ಲೈಫ್ ಮಂತೊಂದು ಉಪ್ಪುನ ಒಂಜಿ ಆಂಟಿ ಅಂಕಲ್ ಒಂಜಿ ಲೈಫ್ ಸ್ಟೋರಿನಿ ಬರೆಂಡ ಎಂಚ ಅಂದ್. ಬಟ್ ಯಾನ್ ಟೈಟ್ಲ್ ದೀಬೊಕ್ಕ ಅವು ಆಂಟಿ ಅಂಕಲ್ ಅವು ಬೇತೆನೆ ಪೋಂಡು. ಜನಕ್ಲೆಗ್ ಆಂಟಿ ಅಂಕಲ್ ಪಂಡ ಒಂಜಿ ಫನ್ನಿಂದ ಎನ್ನಿಯೆರ್. ಆ್ಯಕ್ಚುಲಿ ಫನ್ನಿ ಅತ್ತು, ಆಂಟಿ ಅಂಕಲ್ ರಿಟೈರ್ಡ್ ಲೈಫ್ ಆಂಟಿ ಅಂಕಲ್ ನಕುಲು ಒಂಜಿ ಪ್ರಾಯದಕುಲು ಎಂಚ ಉಪ್ಪುವೆರ್ ಅವು ಸ್ಟೋರಿ.
ಎಸ್, ಇತ್ತೆ ಟೈಟಲ್ ದೀನೆಡ್ದು ಬೊಕ್ಕ ಅವಡು ಇತ್ತೆ ಐನ ಪ್ರದರ್ಶನ ಆಡತೆ ಜನಕ್ಕಲ್ನ ಒಪಿನಿಯನ್ ನಾಟಕ ಆಪಿನ ಅಲ್ಪ ಎಂಚ ತಿಕ್ಕೊಂದುಂಡು ಈ ನಾಟಕಕ್ಕೆ ಪರ್ಟಿಕ್ಯುಲರ್ಲಿ?
ಅವೇ ನಾಟಕ ಬುಕ್ಕಿಂಗ್ ಮನ್ಪುನಾಗ ಬುಕ್ಕಿಂಗ್ ಮನ್ಪುನಕುಲೆ ಪನೊಂದಿತ್ತೇರು, ಆಂಟಿ ಅಂಕಲ್ ಬೇತೆ ಪುದರ್ ದೀವೊಲೆತ್ತ ತೊಂದರೆ ಇಜ್ಜತ್ತ ಅಂಚದಾಲ ಆಪ್ಷನ್ ಉಂಡಾದ್. ಎಂಗ್ಲು ಪನೊಂದಿತ್ತೆ ಇಜ್ಜಿ ಆಂಟಿ ಅಂಕಲ್ ಅಂಚಿನ ದಾಲ ನಿಕುಲು ನಾಟಕ ತೂಲೆ ಬೊಕ್ಕ ಗೊತ್ತಾಪುಂಡು. ಡ್ರಾಮಾ ತೂಯಿ ಬೊಕ್ಕ ಅಕ್ಲೆ ಪಂಡೇರು ಈ ಡ್ರಾಮಾಗ ಆಂಟಿ ಅಂಕಲ್ ಎಡ್ಡೆ ಟೈಟ್ಲ್ ಚೇಂಜ್ ಮಲ್ಪೊಡ್ಚಿ ಉಂದುವೇ ಬೆಸ್ಟ್ ಅಂದ್ ಪಂಡೇರು. ಅಕುಲೆ ಎಡ್ಡೆ ಒಪಿನಿಯನ್ ನಮಕ್ ಮಾತ್ರ ಅತ್ತು, ಅಕುಲು ಬೇತೆಕ್ಲೆಡೆಲ್ಲ ಪನೊಂದಿತ್ತೇರು ಆಂಟಿ ಅಂಕಲ್ ಈ ಡ್ರಾಮಾಗ ಪಂಡಿನ ಟೈಟ್ಲ್ ಅಂತ. ಅವು ಎಂಕ್ಲೆ ಮಸ್ತ್ ಖುಷಿ ಆಂಡ್ ಎಂಕ್ಲೆಗ್.
ಎಸ್, ಇತ್ತೆ ಲಕುಮಿದ ನಾಟಕ ಬನ್ನಗ ಐಟ್ ಒಂಜಿ ಎಡ್ಡೆ ಸಾಮಾಜಿಕ ಸಂದೇಶ ಎಲ್ಲ ಅದಿಪ್ಪು, ಒಂಜಿ ಸಮಾಜದ ಒಂಜಿ ಪಿಡುಗುದ ಬಗ್ಗೆ ಅದಿಪ್ಪು, ಅತನ ಜನಕ್ಲೆಗ್ ಐಡ್ದ್ ಒಂಜಿ ಗಟ್ಟಿ ಸಂದೇಶ ಕೊರ್ಪುನಂಚಿನ ಪ್ರತಿ ನಾಟಕಡ್ಲ ನಿಕುಲು ಮಂತೊಂದು ಬೈದಾರೆ. ನೆಟ್ಟಿಯೇ ತಾವು ಉಂಡು.
ಪ್ರತಿಯೊಂಜಿ ನಾಟಕಡ್ಲ ಎಂಕುಲು ಒಂಜಿ ಎಡ್ಡೆ ಸಂದೇಶ ಕೊರ್ತಾ ಒಂದೆಟ್ಲ ಒಂಜಿ ಜನಕ್ಲೆ ಗೊತ್ತುಪ್ಪುನನೆ ಸಂದೇಶ, ಇದು ಸ್ಪೆಷಲ್ ಸಂದೇಶ ಪಂಡದಾಲಜಿ ಇಂದ ಜನಕ್ಲೆ ಗೊತ್ತುಪ್ಪುಂಡು.
ಬಟ್ ಕುಡೋರ ಮನವರಿಕೆ ಮನ್ಪೊಡು.
ತೂನಾಗ ಅಕ್ಲೆಗ್ ಆಪುಂಡು ಇಂಚ ಇಂಚ ಉಂಡ್ಲೇರು ಇಂಚ ಇಂಚ ಉಪ್ಪುಂಡು ಪಂಡದು.
ಕರೆಕ್ಟ್.
ಬಟ್ ಪ್ರದರ್ಶನ ಓಲ್ಪುರ ಅಂಡ್ರು ಅವು ಜನಕ್ಲೆ ಎಡ್ಡೆ ಫೀಲ್ ದೆತೊಂದೇರು. ನಮ್ಮ ಕಾಮಿಡಿ ಅಂಚ ದೆತೊನ್ವೇರು ಅಂಚನೆ ಸಬ್ಜೆಕ್ಟ್ಲ ದೆತೊಂದೇರು. ಅಂಚಾದ ಎಂಕ್ಲೆಗ್ ಆಯ್ತಾ ಡ್ರಾಮಾದ ಬಗ್ಗೆ ಒಂಚೂರು ಟೆನ್ಷನ್ ಕಮ್ಮಿ ಆತಂಡಿತ್ತೆ.
ಎಸ್, ಇನಿ ಟೌನ್ ಹಾಲ್ ಒಂಜಿ ಶೋ ಆವೊಂದುಂಡು, ಎಂಚ ಉಂಡು ಫೀಲಿಂಗ್ ಅವು?
ಎಡ್ಡೆ ಫೀಲ್. ಟೌನ್ ಹಾಲ್ ಪಂಡ ಇರೆ ಗೊತ್ತುಂಡು ಡ್ರಾಮಾದಕ್ಲೆಗ್ ಟೌನ್ ಹಾಲ್ ಪಂಡ ಒಂಜಿ ನಮ್ಮೊಂಜಿ ಇಲ್ಲಲ್ ಮಲ್ತಿಲೆಕ್ಕನೆ.
ಕರೆಕ್ಟ್.
ಎಂಕುಲು 5 ಶೋ ಆಂಡ್ ಚೌತಿಗೆ, ಇಂದು ಎಂಕುಲು ಆಜಿನೇ ಶೋ ಆಂಡ್. ಎಂಕ್ಲೆಗ್ ಇನಿ ಸುರುತ ಶೋ ಎಂಚ ಆವೊಂದುಂಡು ಅಂಚನೆ ಆವೊಂದುಂಡು. ಮಸ್ತ್ ಖುಷಿ ಆವೊಂದುಂಡು. ಮಸ್ತ್ ಆಡಿಯನ್ಸ್ ಬೈದೇರು, ಮಸ್ತ್ ಜನ ಎಂಕುಲು ಲೆತ್ತಿನೆಕ್ ಬೈದೇರು. ತೋಡ್ ನನ್ನ ಡ್ರಾಮಾ ಎಂಚ ಆತುಂಡು ನಕ್ಲೆಗ್.
ಎಸ್, ಇರ್ನ ರಚನೆದ ನಾಟಕ ಎಡ್ಡೆ ರೆಸ್ಪಾನ್ಸ್ ಪಡೆಯೊಂದುಂಡು. ಖಂಡಿತವಾದಲ ಒಂಜಿ ಎಡ್ಡೆ ರಿಯಾಕ್ಷನ್ಸ್ ಜನಕ್ಲೆಡ್ ತಿಕ್ಕುದು ಆಯ್ನಾತ್ ಹೆಚ್ಚಿನ ಬುಕಿಂಗ್ಸ್ ಆದ್ ಒಂಜಿ ಈ ಸಲ ಒಂಜಿ ಕುಡೊಂಜಿ ಸೂಪರ್ ಹಿಟ್ ಕೊರ್ಪಿಲಕ ನಾಟಕ ಕೊರ್ಪಿಲಕ ಆವಡ್ ನಿಕಲ್ನ ತಂಡಗ್ ಒಂದು ಶುಭ ಹಾರೈಸುವೆ.
Thank you. ಅಂಚನೆ ಒಂಜಿ ಬೊಂಬಾಟ್ ಸಿನಿಮಾದ ಸೂರಜಣ್ಣಗ್ಲ ಒಂದು thanks ಪನ್ಪೆ. ದಾಯೆ ಪಂಡ ಡ್ರಾಮಾ ಆವಡು ಸಿನಿಮಾ ಆವಡು ಓಲೇ ಒಂಜಿ ಫಂಕ್ಷನ್ ಆಪುನಂಡಲ ಸೂರಜಣ್ಣೆ ಬತ್ತ ಒಂಜಿ ಮೈಕ ಪತ್ತದ ಇನ್ನು 10 ಜನಕ್ಕೆ ತೆರಿಪಾವೆರತ್ತ ಅವು ಮಲ್ಲ ಎಂಕ್ಲೆ ಕಲಾವಿದರಿಗೆ ಮಲ್ಲ ಸಪೋರ್ಟ್ ಒಂದು ಎನ್ನುವೆ. Thank you ಸೂರಜಣ್ಣ and team.
ಸೂಪರ್. ಆಫ್ಟರ್ ಲಾಂಗ್ ಟೈಮ್ ಯಾನೊಂಜಿ ಎಡ್ಡೆ ನಾಟಕ ತೂಯಿನಂಜನೆ ಎಂಕೊಂಜಿ ಫೀಲ್ ಆಂಡ್. ಪಂಡ ಪಂಡ ಎವ್ರಿ ಡೈರೆಕ್ಟರ್ ಪತ್ತಿನ each and every actor, even Aravind ಬೋಳಾರ್ಲ ಒಂಜಿ ಎಡ್ಡೆ ಒಂಜಿ ಜೀವ ತುಂಬುದೇರು. ಒಂಜಿ ಎಡ್ಡೆ ಒಂಜಿ ಸಂದೇಶ ಉಂಡು ಫ್ಯಾಮಿಲಿಗ್. ಮಾತ ಫ್ಯಾಮಿಲಿ ಸಮೇತ ಬತ್ತು ತೂಪುನಂಚಿನ ಒಂಜಿ ನಾಟಕ. ಪಂಡ ಒಂಜಿ ನಮ್ಮ ಒಂಜಿ ಆಡಿಯನ್ಸ್ ಒಂಜಿ ಕಟ್ಟದ ಬರ್ಪುನ ಒಂಜಿ ರೀತಿ ಅವು ಔಟ್ಸ್ಟ್ಯಾಂಡಿಂಗ್, ಸೂಪರ್. ಬುಕ್ಕ ಲಾಸ್ಟ್ ಕಣ್ಣು ನೀರು ಬತ್ತನ್ ಪಂಡ ತಡೆಯರ ಆಯ್ಜಿ. ಪಂಡ ಕ್ಲೈಮ್ಯಾಕ್ಸ್ ನಕಲ್ ಪತ್ತೀತಿನ ರೀತಿ ಅವು super, outstanding, all the best. ಒಂಜಿ 100 ದಿನ ಬರಡು ಈ ನಾಟಕ, ಸೂಪರ್.
ಖುಷಿ ಆತಂಡ್ ಪಂಡ ಅವೇ ಜಾತಿ ಭೇದ ಓಲ ಮಲ್ಪೆರೆ ಬಲ್ಲಿ ಬೊಕ ಜೋಕುಲೆನ್ ಎಂಚ ತಾಂಕೊಡು ಅವೇನ್ ಪೂರ ಕಲ್ಪದ್ ಕೊರಿಯೆರ್ ಅಂತೆ.
ಸೂಪರ್ ಆತ. ಒಂದು ಸಾಮಾಜಿಕ ಒಂಜಿ ನಾಟಕ ಬೊಕ್ಕ ಮಾತ್ರೆಗಳ ಒಂಜಿ ಅರ್ಥ ಅದು ಎಂಕ ಒಂಜಿ ರಡ್ಡ್ ತೆಮ್ಮ ಮಾತ್ರ ಬೈದೇನೆ ಆಯ್ದು ಬೊಕ್ಕ ಗೊತ್ತೇ ಇಜ್ಜಿ ಎಂಕ್ ಆತ್ feeling. Best best the best ಆತ. Okay, thank you.
ನಾಟಕ ಬಾರಿ ಎಡ್ಡೆ ಇತ್ತು, ಸೂಪರ್ ನಾಟಕ. ಹಾಸ್ಯ ಬೊಕ್ಕ ಎಡ್ಡೆ ಕಂಟೆಂಟ್, ಕೌಟುಂಬಿಕ ಸೆಂಟಿಮೆಂಟ್ ಆದ್ ನವರಸ ಭರಿತವಾಯಿನ ಎಡ್ಡೆ ನಾಟಕ.
ಸೂಪರ್ ನಾಟಕ ಆಂಟಿ ಅಂಕಲ್, ಎಡ್ಡೆ ರೀತಿದ ಒಂಜಿ ಪ್ರಯೋಗ. ಬೊಕ್ಕೊಂಜಿ ಮಸ್ತ್ ಖುಷಿ ಬಂಡ ಸಾಧಾರಣ ಒಂಜಿ ದುಂಬುದ ಜನ್ರೇಷನ್ ಒಂಜಿ ಎಂಚೆ ಎಂಕುಲು ಹಿಂದೂ ಮುಸ್ಲಿಂ ಕ್ರೈಸ್ತ ಒಟ್ಟು ಧರ್ಮ ಮಾತ ಸೇರ್ದು ಎಂಕಲ್ನ ಬಾಲ್ಯದ ಜೀವನದ ನೆನಪು ಒಂದುಂಡು. ಎಂಕುಲು ಅಂಚೆನೆ ಇತ್ತ ದುಂಬು. ಬಟ್ ಇತ್ತೆ ಇತ್ತೆ ಕಾಲ ಒಂಚೂರು ಬದಲಾದ ಬೇತೆ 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 ಆದ ಆಂಡ ದುಂಬುದ ನೆನಪುಗೆ ಬತ್ತಿಲ ಕಾಣುವರ ಮಸ್ತ್ ಹಿಂದೂ ಮುಸ್ಲಿಮ ಒಟ್ಟು ಆಪಿನ ಸೌಹಾರ್ದತೆ ಪನ್ಪಿನ ಒಂಜಿ ಇದೇನು ಸಂದೇಶನ ಕೊರ್ತೇರು. ಪಕ್ಕ ಹಿರಿಯಕ್ಲೇನು ಎಡ್ಡೆಡ್ ತೂವೊಡು. ನಂಕ್ ಜನ್ಮ ಕೊರ್ನ ಅಪ್ಪೆ ಅಂದತ್ತು ಪ್ರತಿ ಒಂಜಿಲವು ನಮ್ಮ ಅಪ್ಪೆ ಅಮ್ಮೇರಂದೇ ಭಾವನೆ ನಂಗೆ ಬೋಡು. ಅಂಚೆ ಅದು ನಾಟಕ ತೂಯೆ.
3 ಗಂಟೆ ಹೇಗೆ ಹೋಗಿದೆ ಅಂತ ಗೊತ್ತಾಗಲ್ಲ. ನಗುವಿನ ಅಲೆಯಲ್ಲೇ ನಾವು ಬಾಕಿಯಾಗಿದ್ದೇವೆ.
Tulu ನಾಟಕಡು ಒಂಜಿ ಎಡ್ಡಂತಿನ ನಾಟಕ ಕೊರ್ತೇರು, ಖುಷಿ ಆಂಡ್. ಹೊಸ ಹೊಸ ಕಲಾವಿದರ ನೆಟ್ಟು ಬರ್ತಾರೆ. ಅವು ಒಂಜಿ ಒಂಜಿ ರಡ್ಡು ಮೂಜಿ ಆ್ಯಕ್ಟರ್ಸ್ ಸೂಪರ್ ಆ್ಯಕ್ಟಿಂಗ್ ಮಲ್ದೇರು, ನ್ಯಾಚುರಲ್ ಅದು ಆ್ಯಕ್ಟ್ ಮಲ್ದೇರು. ನಾಟಕ ತಂಡಗೂ ಏನೆಲ್ಲ ಕೊಡು ಆಲ್ the best.
Like the drama aunty uncle ಅವು ಪುದರ್ ಪನ್ನಗನೆ ಬೇತನೆ ರೀತಿ ಆಂಡ ಸ್ಟೋರಿ ತೂನಗ ಬಾರಿ ಎಡ್ಡೆ ಎತ್ತನ ಸ್ಟೋರಿ. ಬೊಕ ಅರವಿಂದನ ಈ ಸರ್ತಿ ಡಿಫ್ರೆಂಟ್ ಅದುಲ್ಲೆರ್. ನೆರ್ದು ಡ್ರಾಮಾ ತೂಯಿನ ಇರ್ಲ ಇನ್ನಿತ್ ಡ್ರಾಮಾ ತೂನ ಬಾರಿ ಖುಷಿ ಅದನ್ನ ಎಂಜಾಯ್ ಮಲ್ದ. ಇಂಚನೆ ಪಡನ 100 ದಿನ ಪಾಡ್ ಅವು ದಾಯ ಪಣ್ಣಗ ಕಿಶೋರಣ್ಣನ ಡ್ರಾಮಾ ಪಂಡನೆ ಅಂಚನೆ Lakumi ತಂಡಗು ಎಡ್ಡೆ ಪುದರುಂಡು. ಆ ಡ್ರಾಮಾ ಎಂಚ ಬರ್ಪುಂಡು ಜನ ನಿರೀಕ್ಷೆ ದೀದ್ ಬರ್ಪುನಕ್ಲು. ಅಂಚ ಆ ನಿರೀಕ್ಷೆಡೇ ಎಡ್ಡೆ ಕೊಡ್ತೇರು. ಫಸ್ಟ್ ಲಾಸ್ಟ್ ಮುಟ್ಟಲ್ಲ ಎಡ್ಡೆ ಎತ್ತಂಡು. ಇವನ್ ಅರವಿಂದನ್ನೇ ಆಡಾರಿಗೆ ಸಪೋರ್ಟ್ ಕ್ಯಾರೆಕ್ಟರ್ ಇತ್ತಿನಕ್ಲು ಪೂರ ಎಲ್ಲ ಎಡ್ಡೆ ಮಲ್ದೇರು. ಎಡ್ಡೆ ಡ್ರಾಮಾ ಪೂರ ಕೊಡಿಲ್ಲ ತೂಲೆ ಎಂಜಾಯ್ ಮನ್ಪುಲೆ. ಎಂಕು ಮಸ್ತ್ ಖುಷಿ.
ಈ ಸುರುಡ್ದು ಅಕೇರಿ ಮುಟ್ಟಲ ಮಸ್ತ್ ತೆಲ್ತ
ಅಂಡ ಒಂಜಿ ಆಣ ಅದು ಬುಲಿಪುನೇನು ಕಂಟ್ರೋಲ್ ಮನ್ಪರೆ ಆಯ್ಜಿ ಎಂಕ್ ಲಾಸ್ಟ್ ಸೀನ್ದ. ಅಂಚಾದ್ ಈ ನಾಟಕಕ್ಕೂ ಭಾರಿ ಭವಿಷ್ಯ ಉಂಡು. ಕಿಶೋರಣ್ಣನ ಇಡೀ Lakumi ತಂಡಗ್ ಪ್ರತಿಯೊರಿಯ ಕಲಾವಿದರ್ಲ ಕೆಲವೆರ್ನ ಅಕುಲು ನಡಪುನ ಒಂಜಿ ಆ ಮ್ಯಾನರಿಸಮ್ನು ಅಕೇರಿ ಮುಟ್ಟ ಒರಿತೊಂದು ಪೊರ್ಲು ಪೋಪುನ ಅವೇ ಎಂಕ್ಲೆಗ್ ಬಾಕಿದ ಜವನಿಗೆ ಮಾತಿರ್ಲ ಪಾಠ ಒಂಜಿ. ಈ ನೆಟ್ ಎಡ್ಡೆ ಮೆಸೇಜ್ ಉಂಡು. ಈ ನಾಟಕನು ಭಾರಿ ಡೀಸೆಂಟ್ ಅದು ಜನಕ್ಕುಲ್ನ ಪ್ರತಿಕ್ರಿಯೆ ಎಂಚೈತನ ಪಂಡ ಪ್ರತಿಯೊಂಜಿ ಕಾಮಿಡಿಗಳ ಮಸ್ತ್ ತೆಲ್ತಿದ್ದಾರೆ. ಬೇಜಾರು ಬನ್ನಾಗ ಇಡೀ ಆಡಿಯನ್ಸ್ ಸೈಲೆನ್ಸ್ ಆದಿತ್ತಂಡು. ಓಲ ನಮ್ಮನೆ ಕತೆ ಅನ್ನೋದು ಅಣ್ಣನ ಆಪ್ಲೆಕ್ಕ ಆತಂಡು. ಆಲ್ the best ಕಿಶೋರಣ್ಣ, ಆ ಟೀಮ್ದ ಪ್ರತಿಯೊರಿ ಕಲಾವಿದರು. ಯಾನು ಹೆಚ್ಚಿನಕ್ಲು ಮಾತ ಮಲ್ಲ ಮಲ್ಲ ಆರ್ಟಿಸ್ಟ್ನಕ್ಲು. Aravind Bolar ಬನ್ನಾಗಂತೂ ತಡೆಯರೆ ತೀರು ಜಾಂಡಾರು ಭಾರಿ ಮೆಚೂರ್ಡ್ ಡೈಲಾಗ್ ಉಂಡಾರ್ನ ಕೆಲವು ಅವು ಇಡೀ ಸಭೆಗೆ ಭಾರಿ ಟಚ್ ಆಪುಂಡು. ಬೊಕ್ಕ ಕೆಲವು ಮೆಸೇಜ್ ಕೊಡ್ತೀರಿ ಸಮಾಜಕ್ಕೂ, ಅವು ಮಾತಲ್ಲ touchable. All the best sir.
ತೂನಾಗ ಅವು ನಿಜ ಊರುಡು ನಮ್ಮ ಊರು ಎಂಚ ಆಪುಂಡು ಆ ಟೈಪುಡೆ ಕೆಲವು ಸೀನ್ ಪೂರ ತೋಜಿದ್ ಬತ್ತುಂಡು. ಅಂತೆ ಅಕ್ಲೆಗ್ ಪೂರೆರೆಗ್ಲ ಆಲ್ the best. 100ನೇ ದಿನಲ ಬಲಿಪಡು ಪಂಡದ ಹಾರೈಸುವೆ.
ನಾಟಕ ಬಾರಿ ಪೊರ್ಲಾತಂದ ಅವನ ಇನಿಯತ್ತು ಯಾನು ಜಿಂಜೋರ್ಷದ Lakumi ತಂಡದ ಮಲ್ಲ ಅಭಿಮಾನಿ. ಪ್ರತಿಯೊಂಜಿ ನಾಟಕಲ ತೂಪೆ, ಪ್ರತಿಯೊಂಜಿ ಈ ನಾಟಕ ನಾನು ಒಂದು ರಡ್ನೇ ಸಲ ತೂಪುನಿ. ಇತ್ತದ ಸಂದೇಶ ಬೋಡಾಯಿನಂಚಿನ ಎಲ್ಲಿ ಒಂಜಿ ಬಾರಿ ಮೈಲ್ಡ್ ಪನ್ನ ಮೈಲ್ಡ್ ಅದಕ್ಕೊಂದು ಒಂಜಿ ನ್ಯಾಚುರಲ್ ಅದಿರೆಗ್ ಆ್ಯಕ್ಟಿಂಗ್ ಬರ್ತದೆ, ಒಂಜಿ ಟಚ್ ಆಪುನಂಚಿನ ವಿಷಯ ದಾಲ ಪನ್ನ ಫೇಕ್ ಅಂದ್ ಗೊತ್ತಾಪುಜಿ. ಒಂಜಿ ಕತೆ ಪನ್ಪುನ ಒಂಜಿ ನಮ್ಮ ಉಲೈಡಿ ನಡತನಂಚಿನ ಒಂಜಿ ಕತೆನ ಪತ್ತೊಂದು ಒಂಜಿ ಪೊಪ್ಪಮ್ಮನ ಫೀಲ್ ಬಾರಿ ಶೋಕುಡು ಕಾಮಿಡಿಗೆ ಕಾಮಿಡಿ ಉಂಡು, ಸಂದೇಶಕ್ಕೆ ಸಂದೇಶ ಉಂಡು, ಬುಲಿಪೆರೆ ಬುಲಿಪೆರೆ ಉಂಡು. ಮಾತಲ ಒಂಜಿ ಮೈಲ್ಡ್ ಒಂಜಿ ಬಾರಿ ಶೋಕದ ನಾಟಕ ಅಂತ ಫೀಲ್ ಆಯ್ತು. ನಮ್ಮ ಉಲೈಡಿ ನಡತನಂಚ ಕತೆ ಅಂತ ಫೀಲ್ ಆಂಡ್ ಬಾರಿ ಎಡ್ಡೆ ಉಂಡು. ಮಾತೆಲ್ಲ ನಿಕ್ಲ ಊರುಡು ನಾಟಕನ ಬುಕ್ ಮಲ್ಪಲೆ, ಮಾತೆಲ್ಲ ಬತ್ತು ತೂಲೆ, ನಿಕ್ಲ ಕೈತಲ್ ಓಲ ನಾಟಕ ತೂಲೆ. All the best.
So ಒಂದು ಈತ್ ಪೊರ್ತು ನಿಕೋಲು ತೂಯಿನಂಚಿನ Lakumi ತಂಡದ ಕುಸಲ್ದ ಕಲಾವಿದರು ಮೊಕಲ್ನ ಈ ವರ್ಷದ ಹೊಸ ನಾಟಕ ಆಂಟಿ ಬೊಕ್ಕ ಅಂಕಲ್ ಈ ನಾಟಕದ ಒಂಜಿ ಶೋ ಇನಿ ಕುಡ್ಲದ ಟೌನ್ ಹಾಲ್ ನಡತಂಡು. ತೂಯಿನಂಚಿನ ವೀಕ್ಷಕರು ಏತ್ ತೆಲ್ತೆರು ಐತ ಬಗ್ಗೆ ದಾದ ಪಂಡೇರ್ ಬಂದ ನಿಕುಲು ಕೇಂದರ್. ಸೊ ನಿಖಲ್ನ ಊರುಡು ನಿಖಲ್ನ ಏರಿಯಾಡು ಈ ನಾಟಕನ ಗೊಬ್ಬವಡು ಪಂದ ಅಂಡ ತಿರ್ತ್ ಡಿಸ್ಕ್ರಿಪ್ಷನ್ ಡಕನ ಫೋನ್ ನಂಬರ್ ಕೊರ್ತಾ ನಂಬರ್ಗೆ ಕಾಲ್ ಕೊರ್ಲೆ, ನಿಖಲ್ನ ಊರ್ದ ಕಾರ್ಯಕ್ರಮಲೆಗ್ ನಾಟಕನ ಬುಕ್ ಮನ್ಪುಲೆ. ಯಾನಂತೂ ಉಲೈ ಪೋದು ಪೂರ ಚೆಕ್ ಮಂತೊಂದಿತ್ತೆ ಜನಕಲ್ನ ರಿಯಾಕ್ಷನ್ಸ್. ಅರವಿಂದ್ ಬೋಳರ್ನ ಪ್ರತಿ ಸೀನ್ಗಳ ಜನಕುಲು ಬೂರ್ದು ಬೂರ್ದು ತೆಲ್ತೊಂದಿತ್ತೆರ್. ಐಡ್ದಕ ಎಂಡೆಡ್ ಒಂಜಿ ಎಮೋಷನಲ್ ಕಂಟೆಂಟ್ಲ ಉಂಡು ಈ ಸಿನಿಮಾಡು, ಒಂಜಿ ಎಡ್ಡೆ ಅರ್ಥಲ ಉಂಡು, ಫ್ಯಾಮಿಲಿ ವ್ಯಾಲ್ಯೂಸ್ ಎಲ್ಲ ಉಂಡು. ಖಂಡಿತವಾದ್ಲ ನಿಕುಲ ನಿಯರ್ ಬೈ ಪ್ರೋಗ್ರಾಮ್ಸ್ ನಿಕುಲು ಈ ಒಂಜಿ ನಾಟಕನ ಧೈರ್ಯಡ್ ಬುಕ್ ಮನ್ಪೊಲಿ ಎಂದು ಪನ್ನೊಂದು ಲಕುಮಿದ ಈ ತಂಡಗೆ ಎಡ್ಡೆ award. All the very best. ಒಂದು ಇನ್ನಿತ ವಿಡಿಯೋ ಆದಿತ್ತನ್ನು ವಿಡಿಯೋ ಇಷ್ಟ ಆದಿತ್ತನ ವಿಡಿಯೋ ಲೈಕ್ ಮನ್ಪುಲೆ, ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ. 98,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆತಂಡು. ಸೊ ಹೆಚ್ಚಿನ ಕುಲು ವಿಡಿಯೋ ಪೂರ ಊರುಲು ಹಿಡ್ದು ದೇಶರ್ದು ತೂಪರ್ ಆಂಡ ಹೆಚ್ಚಿನ ಕುಲು ಸಬ್ಸ್ಕ್ರೈಬ್ ಮಂತದ ಜರ ದಯಮಂತ್ ಸಬ್ಸ್ಕ್ರೈಬ್ ಮನ್ಪುಲೆ. ನನ್ನ 2,000 ಜನ ಬೋಡಿಪ್ಪುನಿ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯ್ರೆ. ನಿಕಲ್ನ ಆಶೀರ್ವಾದ ನಾನು ಇಡೆಮುಟ್ಟಲೆ ಎತ್ತೊಂದು ಬೈದರ್ ಆಯ್ನದು ಬೇಗ 1 ಲಕ್ಷ ಆಪಿಲಕ ಸಬ್ಸ್ಕ್ರೈಬ್ ಮನ್ಪುನ ಮುಖಾಂತರ ಸಹಕಾರ ಕೊರ್ಲೆ. ನಮಸ್ಕಾರ. ಯಾನ್ ನೆಕ್ಸ್ಟ್ ವಿಡಿಯೋ ಕೂಡ ಒಂಜಿ ಕಲಾವಿದರ್ನೊಟ್ಟಿಗೆ ಹೋಮ್ ಟೂರ್ ದೊಟ್ಟಿಗೆ ಕೂಡ ಒಂಜಿ ಸಿನಿಮಾದ ರಿವ್ಯೂ ಅತ್ತಂಡ ಸಂದರ್ಶನದೊಟ್ಟಿಗೆ ನಾನು ನಿಕಲ್ನ ಎದುರು ತಿಕ್ಕುವೆ. ಅಡೆ ಮಾಡ. Thank you so much, take care and bye bye. Namaste.